ಬಿನ್ಸ್ ಕಾರ್ ಕಂಡು ತಗೊಂಡ್ರು ಮನೆ ಹತ್ರ ಯಾರು ನೋಡಕ್ಕೆ ಬರೋಲ್ಲ. ಒಂದು ಹಳ್ಳಿ ಕಾರ್ ಓರಿ ತಗೊಂಡ್ರೆ ಪ್ರತಿಯೊಬ್ಬರು ನೋಡಕ್ಕೆ ಬರ್ತಾರೆ. ನಮ್ಮ ಹೆಸರು ರಾಮಣ್ಣ ಅಂತ, ಜಾಲಿಗೆ, ದೇವನಹಳ್ಳಿ ತಾಲೂಕು, ಕುಂದಾಣ ಹೋಬಳಿ. ನಮ್ಮ ತಂದೆಯವ್ರ ಹೆಸರು ಗೋಪಾಲಯ್ಯ, ನಮ್ಮ ಅಣ್ಣವರು ರವೀಂದ್ರ ಅಂತ. ಇಲ್ಲಿ ಒಟ್ಟು ನಾವು ಒಂದು 5 ಜೋಡಿ ಒಂದು ಒಂಟಿ ಕಟ್ಟಿದ್ದೀವಿ.
ಹಳ್ಳಿಕಾರು.
ಹಳ್ಳಿ ಕಾರು ಹೌದು.
ಹ್ಞೂ
ನಾವು ಸುಮಾರು ಒಂದು ನಮ್ಮ ತಾತನ ಕಾಲದಿಂದ ನಾವು ಕಟ್ಕೊಂಬರ್ತಾ ಇದ್ದೀವಿ. ಹಳ್ಳಿ ಕಾರು ಅಂದರೆ ನಮಗೆ ಭಾಳ ಪ್ರೀತಿ. ಇದರಲ್ಲಿ ನಮ್ಗೆ ಒಳ್ಳೆ ಅಭಿವೃದ್ಧಿ ಆಗಿದೆ. ಇದು ಹಳ್ಳಿಕಾರಲ್ಲಿ ನಾಟಿ ಹಸು ಹಾಲಲ್ಲಿ ಒಂದು ತಾಯಿ ಎದೆ ಹಾಲು ಏನಿರ್ತದೆ ನೋಡ್ರಿ, ಆ ಥರ ಅಮೃತ ಹಾಲಿದು. ನಾವು ಇದು ಇವ್ರಿಗೇನು ಹೇಳ್ತೀವಿ ಅಂದರೆ, ಯುವಕರಿಗೆ ಇತ್ತೀಚೆಗೆ ಎಲ್ಲ ಹಳ್ಳಿಕಾರ ಹಸುಗಳು ಎಲ್ಲ ನಾಟಿ ಹಸುಗಳೆಲ್ಲ ಕಟ್ತಾ ಇದ್ದಾರೆ. ತುಂಬ ಒಲವಿದೆ ಇದರಲ್ಲಿ, ಒಳ್ಳೆ ಅಭಿವೃದ್ಧಿ ಇದೆ, ಅಭಿಪ್ರಾಯ ಒಳ್ಳೆ ಚೆನ್ನಾಗಿದೆ. ಇದರಲ್ಲಿ ಒಂದು ಬಿನ್ಸ್ ಕಾರ್ ಕಂಡು ತಗೊಂಡ್ರು ಮನೆ ಹತ್ರ ಯಾರು ನೋಡೋಕೆ ಬರೋಲ್ಲ. ಒಂದು ಹಳ್ಳಿ ಕಾರ್ ಓರಿ ತೊಗೊಂಡ್ರೆ ಪ್ರತಿಯೊಬ್ಬರು ನೋಡೋಕೆ ಬರ್ತಾರೆ. ನಿಮ್ಮ ಚಾನಲ್ಲಿಂದ ಎಲ್ಲರಿಗೂ ಉಪಯೋಗ ಆಗ್ತಾಯಿದೆ. ಹುಡ್ಕೊಂಡು ಹೋಗ್ಬೇಕಾಗಿತ್ತು, ಇವಾಗ ಚಾನಲ್ಲಿಂದ ಎಲ್ಲ ಕಡೆನೂ ಇದು ಉತ್ಪಾದನೆ ಅಭಿವೃದ್ಧಿ ಆಗ್ತಾಯಿದೆ ಸರ್.
ಸರಿ, ಈಗ ಏನು ಪ್ರದರ್ಶಕ್ಕೆ ತಂದೀರಾ ಮಾರಾಟಕ್ಕ?
ಸರ್, ಪ್ರದರ್ಶನಕ್ಕೆ ತಂದಿದ್ದೀವಿ, ಮಾರಾಟಕ್ಕೆ. ನಾವು ಕ್ಯಾಮೇನಹಳ್ಳಿ, ಸಿದ್ಧಗಂಗೆ, ವಿದ್ರಶ್ವತ್ತು, ಮಾಗಡಿ ಎಲ್ಲ ಹೋಗ್ತೀವಿ ಸರ್ ನೋಡೋಕ್ಕೆ, ತಗೊಂಡೋಗ್ತೀವಿ ಸರ್.
ಸೊ ಏನು ರೇಟ್ ಹೇಳ್ಕೊಂಬರ್ತೀರಾ ಒಂದು ಕಡೆಯಿಂದ?
ಆ ಕಡೆದು 70,000 ಹೇಳ್ತಾ ಇದ್ದೀವಿ, ಇವು 1.5 ಹೇಳ್ತಾ ಇದ್ದೀವಿ.
ಸಿಂಗಲ್ಲಾ?
ಅದು ಸಿಂಗಲ್, ಅದು ಇವು 1.5, ಇವು ಜೋಡಿ, ಇವು ಜೋಡಿ,
ಹಾಂ, ಜೊತೆನದು ಜೋಡಿ? ಹಾಂ ಹಾಂ.
ಇವು ಜೋಡಿ, ಇವು ಜೋಡಿ, ಇವು ಒಂದು ಸರ್.
ಎಷ್ಟಲ್ಲಿದು?
ಇವುದು 4ಕಲ್ಲು 6ಲ್ಲು ಇವು.
ನಾಲ್ಕಲ್ಲ ಆರಲ್ಲ?
ಹೌದು, ಅವು ಕಡೆ ಹೊಸಬಾಯಿ ಅಂತೀವಿ ನಾವು, ಅದು ಹಾಲಲ್ಲು ಇಲ್ಲಿದ್ದಾವೆ.
ಓಹೋ ಹಾಂ, ಹಾಲಲ್ಲ.
ಒಂದು ಎರಡಲ್ಲು ನಾಲ್ಕಲ್ಲು ಸರ್, ಎರಡಲ್ಲು ನಾಲ್ಕು, ಎರಡೆರಡಲ್ಲು,
ರೇಟು? ಸರಿ, ರೇಟು 2.10?
2.10 ಹೇಳ್ತಾ ಇದ್ದೀವಿ. ಹೌದು,
ಓಕೆ.
ಇವು ಎರಡೆರಡಲ್ಲು, ಹಾಂ 2.5 ಹೇಳ್ತಾ ಇದ್ದೀವಿ.
ಎರಡೆರಡಲ್ಲ? ಸರಿ, 2.5ನಾ?
ಹೌದು ಸರ್.
ಓಕೆ.
ಸೊ ಇವು ಎರಡೆರಡಲ್ಲು, ಇವು 3.10 ಹೇಳ್ತಾ ಇದೀವಿ ಸರ್.
ಸೊ ಇದೇನು ಜಾತ್ರೆಗೋಸ್ಕರ ತೊಗೊಂಬಂದ್ರೆ ಇಷ್ಟೊಂದು, ಇಲ್ಲ ಮಾಮೂಲಿ ಸಾಕ್ತೀರಾ ನೀವು?
ಸರ್ ಸಾಕಿರ್ತೀವಿ ನಾವು, ಮನೆಯಲ್ಲಿ ಒಂದು 2 ಜೋಡಿ ಇದ್ದೇ ಇರ್ತವೆ. ಜಾತ್ರೆ ಪ್ರದರ್ಶನಕ್ಕೋಸ್ಕರ ನಾವು ಒಂದು ಐದು ಜೋಡಿ ತಗೊಂಬಂದಿದ್ದೀವಿ ಸರ್.
ಸರಿ, ನಿಮ್ಮ ಫೋನ್ ನಂಬರ್ ಕೊಡೋಕೆ ಇಷ್ಟಪಡ್ತೀರಾ?
ಹೌದು, ಇಷ್ಟಪಡ್ತೀವಿ ಸರ್.
ಹೇಳಿ,
ನಮ್ಮ ಮೊಬೈಲ್ ನಂಬರು 9611966557, 9611966557.
ಇನ್ನೊಂದ್ಸತಿ ಹೇಳ್ಬಿಡಿ. ಓಕೆ. ಊರು, ನಿಮ್ಮ ಹೆಸರು?
ಸರ್ ನಮ್ಮೂರು ಜಾಲಿಗೆ, ದೇವನಹಳ್ಳಿ ತಾಲೂಕು, ಕುಂದಾಣ ಹೋಬಳಿ.
ಸರ್ ತಮ್ಮ ಪರಿಚಯ?
ನಮಸ್ಕಾರ ಸರ್. ನಾವೊಂದು ಚಿಕ್ಕಬಳ್ಳಾಪುರದ ಹತ್ರ ಅರಸನಹಳ್ಳಿ ನಮ್ಮದು. ನಾವು ಯಾವಾಗಲೂ ಬೀಜದೋರಿ ಮೇಯಿಸ್ತೀವಿ.
ಸೊ ಎಷ್ಟು ಹೊರೆ ಇಟ್ಟಿದ್ದೀರಾ ನೀವು?
ಈಗ ನಾವು ಇವಾಗ 5 ಜೊತೆ ಇದೆ.
5 ಜೊತೆ.
5 ಜೊತೆಯಲ್ಲಿ 4 ಜೊತೆ ಬೀಜದೋರಿನೇ ಅವೆ.
ಓಕೆ.
ಒಂದು ಜೊತೆ ಹಳ್ಳಿಕಾರು ಎತ್ತುಗಳವೆ. ಇವು ಹಳ್ಳಿಕಾರೆ.
ಇಷ್ಟೊಂದನ್ನು ಹೆಂಗೆ ಮೇಂಟೈನ್ ಮಾಡ್ತೀರಾ?
ಯಾವಾಗಲೂ ಮೇಯಿಸ್ತೀನಿ ಸರ್ ನಾನು. ಒಂದು 25 ವರ್ಷದಿಂದ ಮೇಯಿಸ್ತೀನಿ. 5 ಜೊತೆ 6 ಜೊತೆ ಇಟ್ಕೊಂಡೇ ಇರ್ತೀನಿ. ಮನೆ ಹತ್ರನೇ ಮಾರ್ತೀನಿ.
ಕ್ರಾಸಿಂಗು ಎಲ್ಲ ಮಾಡಿಸ್ತೀರಾ?
ಹಾಂ, ಕ್ರಾಸಿಂಗ್ ಮಾಡಿಸ್ತೀವಿ ಸರ್.
ಓಕೆ. ಸೊ ಇಲ್ಲಿ ಎಷ್ಟು ಜೊತೆ, ಇಲ್ಲಿ ಎಷ್ಟು ತಂದಿದ್ದೀರಾ?
ಈಗ 3 ಬಂದಿದೆ, ಇನ್ನೊಂದು ಗಾಡಿ ಬರ್ತಾ ಇದೆ.
ಓಕೆ, ಮೂರು ಬಗ್ಗೆ ಹೇಳ್ತೀರಾ?
ಹಾಂ ಸರ್.
ಸೊ ಎಷ್ಟು ಹಲ್ಲಿದು?
ಹಾಂ ಸರ್, ಹೇಳಿ. ಇದು ಇನ್ನೂ ಅಲ್ಲಿಲ್ಲ ಸರ್.
ಹಲ್ಲಾಗಿಲ್ಲ.
ಇಲ್ಲ ಸರ್.
ಓಕೆ.
ಇದು ಕೊಡ್ತೀವಿ, ಒಳ್ಳೆ ಹಾಂ ಮಾರಾಟಕ್ಕೆ.
ಏನು ಕೊಡಕ್ಕೆ ತಂದಿದ್ದೀರಾ ಅಥವಾ ಪ್ರದರ್ಶನಕ್ಕೆ ಮಾರಾಟಕ್ಕೆ ತಂದಿರೋದಾ?
ಹೌದು ಸರ್, ಮಾರಾಟ.
ಸೊ ಏನು ರೇಟ್ ಹೇಳ್ತಾ ಇದ್ದೀರಾ?
ಇದು 1.5 ಹೇಳ್ತಾ ಇದ್ದೀವಿ ಸರ್, ಎರಡು ಸೇರಿ.
ಎರಡು ಸೇರಿ?
ಎರಡು ಸೇರಿ 1.5.
ಓಕೆ
ಹೌದು ಸರ್. ಯಾವಾಗಲೂ 5ರಿಂದ 6 ಜೊತೆ ಇಟ್ಕೊಂಡಿರ್ತೀವಿ ಸರ್ ನಾವು.
ಸರಿ.
ಗೋವಿಂದಪ್ಪ ಅಂತೇಳಿ, ಅರಸನಹಳ್ಳಿ ನಮ್ಮದು, ನಂದಿ ಹತ್ರ.
ಸೊ ಇದು ಏನು ಬಿತ್ತನೆಗೆ ಆಗುತ್ತಾ ಅಥವಾ ಜೊತೆಗೆ ಹಾಕಿ ಅಲ್ಲ, ಬಿತ್ತನೆನ ಮತ್ತೆ ಜೋಡಿಲಿ ಹಾಕಿ ಕೊಡ್ತಾ ಇದ್ದೀರಾ ಅಂತ ಅರ್ಥ ಆಗಿಲ್ಲ.
ಇದು ಬಿತ್ತನೆವೇ ಇವು, ಇವು ಬಿತ್ತನೆಗೆ ಇವು. ಬಿತ್ತನೆ ಬಿತ್ತನೆ ಅಲ್ಲ, ಕೊಡ್ತೀವಿ, ಮಾರಾಟಕ್ಕೂ ಇಟ್ಕೊಳ್ತೀವಿ, ಮನೆ ಹತ್ರ ಕ್ರಾಸಿಂಗು ಮಾಡಿಸ್ತೀವಿ.
ಸರಿ.
ಯಾರಾದರೂ ಬೇರೆಯವರೆಲ್ಲ ಬರ್ತಾರಲ್ಲ, ಕ್ರಾಸಿಂಗು ಮಾಡಿಸ್ತೀವಿ ಸರ್.
ಹಾಂ. ಸೊ ಇದು
ಹಾಂ, ಇದು ಒಂದು ಒಂಟಿ ಸರ್ ಇದು.
ಒಂಟಿನ?
ಹಾಂ, ಇದು ಅಲ್ಲಿಲ್ಲ ಸರ್ ಇನ್ನೂ.
ಏನು ಎಷ್ಟು ಹಲ್ಲು? ಇದು ಹಲ್ಲಾಗಿಲ್ಲ.
ಹಾಂ, ಇಲ್ಲ ಸರ್. ನೋಡಿ, ಇದು ಇನ್ನೂ ಅಲ್ಲಾಗಿಲ್ಲ.
ಓಕೆ. ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಇದು 1.10 ಹೇಳ್ತೀವಿ ಸರ್. ಇದು 1.10 ಹೇಳ್ತೀವಿ ಸರ್.
ಇದಕ್ಕೆ 1.10?
ಒಂದೇ ಒಂದೇ 1.10 ಆಗುತ್ತೆ ಸರ್.
ಒಂದೇ. ಇದು
ಅದು 90 ಸರ್.
90?
ಹಾಂ ಹೌದು.
ಇದಕ್ಕೇನಕ್ಕೆ 1.10, ಇದಕ್ಕೂ ವ್ಯತ್ಯಾಸ ಆತಕ್ಕೆ?
ಅಂದರೆ ವ್ಯತ್ಯಾಸ ಅಂದರೆ ಇದು ಎಲ್ಲದರಲ್ಲೂ ನಂಬರ್ 1 ಇದು. ಗುಣ ನಡತೆ, ಕಾಲು ಕೈ ಸುಳಿ ಸುದ್ದ ಎಲ್ಲ ಕರೆಕ್ಟಾಗಿದೆ. ಆ ಥರ ಅದಕ್ಕೂ ಕರೆಕ್ಟಾಗಿದೆ.
ಇದಕ್ಕೆ
ಅದು ಅದಕ್ಕೆ ಇದಕ್ಕಿಂತ ಚಿಕ್ಕದದು, ವಯಸ್ಸಲ್ಲೂ ಚಿಕ್ಕದೆ.
ವಯಸ್ಸಲ್ಲಿ? ಓಕೆ
ಹೌದು. ಹಾಂ ಹಾಂ ಹ್ಞೂ ಸರ್,
ಸರಿ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡೋಕೆ ಇಷ್ಟಪಡ್ತೀರಾ?
ಕೊಡ್ತೀನಿ ಸರ್.
ಹೇಳಿ.
9141623999, Arasanahalli, Nandi ಹೋಬಳಿ, ಚಿಕ್ಕಬಳ್ಳಾಪುರ.
999. ನಿಮ್ಮ ಹೆಸರು?
ಗೋವಿಂದಪ್ಪ ಅಂತ.
ಇದು
ಇದು ನಮ್ಮದು ಸರ್.
ಜೊತೆನಾ?
ಆ ಜೊತೆ ಸರ್ ಇದು 1,65,000.
ಸರಿ,
ಕಡೆ ಅಲ್ಲು ಸರ್, ಕಡೆ ಅಲ್ಲ ಸರ್, ಇವು ಕಡೆ ಅಲ್ಲ.
ಇದು ಚೆನ್ನಾಗಿದೆ. Thank you.
ಹಾಂ, thank you sir.
ತಮ್ಮ ಪರಿಚಯ?
ಅಣ್ಣ ಸುರೇಶ್ ಅಂತ, ದೊಡ್ಡಬಳ್ಳಾಪುರದ ಹತ್ರ ನೇರ್ಲಘಟ್ಟ ಅಣ್ಣ.
ನಿಮ್ಮ ಹೆಸರು? ಊರು? ಸೊ ಎಷ್ಟು ಜೊತೆ ತಂದಿದ್ದೀರಾ?
ಇವ ನಮ್ಮ ಎರಡು ಜೊತೆ ಅವಣ್ಣ ಇಲ್ಲಿ. ನಮ್ಮ ಟೋಟಲ್ ಎಲ್ಲ 18 ಜೊತೆ ಇದ್ದಾವೆ.
18 ಜೊತೆ ಇದೆಯಾ?
ಹ್ಞೂ,
ಎಲ್ಲ ಒಂದು ನಿಮ್ಮದೇನಾ ಅಥವಾ ನಿಮ್ಮ ಊರವ್ರದ್ದಾ?
ಇಲ್ಲ ಸ್ನೇಹಿತರು ನಮ್ಮದು ನಾಲ್ಕು, ನಮ್ದು ಎರಡು ಜೊತೆ ಇದೆ, ಅವ್ರದ್ದು ಎರಡು ಜೊತೆ ಇದೆ.
ಓಕೆ. ಹೇಗಿದೆ ಜಾತ್ರೆ?
ಜಾತ್ರೆ ಪರವಾಗಿಲ್ಲ ಅಣ್ಣ, ಆರಾಮಾಗೈತೆ, ಖುಷಿ ಐತೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ನನೀಗ ನಮ್ಮ ಅಪ್ಪರು ಮಾಡ್ತಾಯಿದ್ರು, ಇವಾಗ ನಾವು ಮಾಡ್ತಾಯಿದ್ದೀವಿ.
ಸರ್, ಯಾರಾದರೂ ಬಂದು ಕೇಳ್ತಾ ಇದ್ದಾರಾ? ವ್ಯಾಪಾರಿಗಳೆಲ್ಲ ಬಂದಿದ್ದಾರಾ?
ಕೇಳ್ತಾರಣ್ಣ, ಕೇಳ್ತಾರೆ, ಓದ್ತವ್ರೆ. ಇನ್ನು ಯಾರೋ ಇನ್ನೂ ದುಡ್ಡು ಹಾಕಿ ಗೊತ್ತಿಲ್ಲ.
ಇವತ್ತೇ ಮೊದಲನೇ ದಿನ ಅಲ್ವಾ?
ಇವತ್ತೇ ಮೊದ್ಲಣ್ಣ.
ಓಕೆ. ಸೊ ಈ ಇದ್ರ ಬಗ್ಗೆ ಹೇಳಿ ಸ್ವಲ್ಪ, ಇದ್ರ ಬಗ್ಗೆ.
ಇದ್ರ ಬಗ್ಗೆ ನಾವು ವರ್ಷ ವರ್ಷ ಅದು ಮನೆಗೆ ಇದ್ವು ಅವು. ಇವು ತಗೊಂಬಂದು ಒಂದು ತಿಂಗಳಾಯ್ತು.
ಒಂದು ತಿಂಗಳಾಯ್ತಾ?
ಇವು ತಗೊಂಬಂದು ಒಂದು ತಿಂಗಳಾಯ್ತು.
ಎಷ್ಟಲ್ಲಿದು
ಇವು ಆರಲ್ಲಿಗೆ ಈಗ ಬಂದವಣ್ಣ ಇನ್ನ.
ಜೊತೆನಾ?
ಹ್ಞೂ, ಇದು ಜೊತೆ, ಅದು ಅದು ಜೊತೆ.
ಹಾಂ ಹಾಂ. ಏನು ಕೇಳ್ತಾ ಇದ್ದೀರಾ ಇದಕ್ಕೆ?
1.80 ಹೇಳ್ತಿದ್ದೀವಣ್ಣ. 80.
1.80, 1,80,000.
ಹ್ಞೂ ಹ್ಞೂ
ಸರಿ. ಇದು
ಅದು 2.20 ಹೇಳ್ತಿದ್ದೀವಣ್ಣ ಅದು.
2.20?
ಹಾಂ,
ಹಲ್ಲು
ಅಲ್ಲೂ ಆರಲ್ಲ ಅಣ್ಣ, ಇವಾಗ ಆರಲ್ಲೂ ನಾಲ್ಕಲ್ಲ ಅವನು.
ಆರಲ್ಲು ನಾಲ್ಕಲ್ಲು.
ನಾಲ್ಕಲ್ಲ.
ಮತ್ತು ಬೇರೆ ಯಾವುದಿದೆ?
ಬೇರೆ ನಮ್ಮ ಸ್ನೇಹಿತರಣ್ಣ, ನಾವೆಲ್ಲ ಬಂದಿದ್ದೀವಿ ಜೊತೆಯಲ್ಲಿ, ವರ್ಷ ವರ್ಷ ಹಿಂಗೆ ಇರ್ತೀವಿ.
ಹಾಂ, ಪರವಾಗಿಲ್ಲ, ರೇಟ್ ಹೇಳಿ ಬನ್ನಿ ನೀವೇ.
ಮಾತಾಡಿ ಗೌಡ್ರೆ, ಹಿಂಗೆ ನೀವೇ ಮಾತಾಡ್ರಿ, ಹಿಂಗೆ
ಮಾತಾಡಪ್ಪ, ನೀನೆ ಮಾತಾಡು ಗುರು.
ಮಾತಾಡು.
ನಿಮ್ಮ ಇದು
ಇವೆರಡು ಜೊತೆ ನಮ್ಮ.
ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು 1.80 ಹೇಳ್ತಾ ಇದ್ದೀವಿ, ಅವು 2.20 ಹೇಳ್ತಾ ಇದ್ದೀವಿ.
ಹಾಂ, ಇದು 2.20?
ಹ್ಞೂ, ಆ ಕಡೆ 2.20.
ಹಲ್ಲು?
ಅಲ್ಲೂ ಇವು ಆರರಲ್ಲೋ, ಅವು ನಾಲ್ಕು ನಾಲ್ಕಲ್ಲು,
ಹಾಂ, ಇದು 4 ಹಲ್ಲು, ಇದು 6 ಹಲ್ಲು, ಇದು ಇದು ಅಲ್ವಾ?
ಇದು ಆರಲ್ಲು. ಹ್ಞೂ, ಅವು ಆರರಲ್ಲೇ.
ಓಕೆ, ನಿಮ್ಮ ಫೋನ್ ನಂಬರ್ ಕೊಡಿ ಹಂಗೇನೆ.
9945361920.
9742474926.
ಓಕೆ, ಇನ್ನೊಂದ್ಸತಿ ಹೇಳ್ಬಿಡಿ.
9742474926.
ಓಕೆ ಸರಿ. ನಮಸ್ಕಾರ, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಗಂಗರಾಜು ಅಂತ.
ಓಕೆ, ಊರು?
ಊರು ಗುಣಗೆರೆ ಹೊಸಳ್ಳಿ, ಹೊಸಳ್ಳಿ ಹತ್ರ ಮಲ್ಲಸಂದ್ರ.
ಸರಿ, ನಿಮ್ಮದೇನಾಯಿತು?
ಹಾಂ, ನಮ್ಮವೇ ಎತ್ತು.
ಎಷ್ಟಲ್ಲು?
ಎರಡೆರಡಲ್ಲು, ಎರಡು ಸೇರಿ.
ಎಲ್ಲಿಂದ ತಂದ್ರಿ?
ಇವು ಬಂದು ಮಾಗಡಿಯಲ್ಲಿ ತಂದಿರೋದು.
ಏನು ಜಾತ್ರೆಗೇನು ತೊಗೊಂಡ್ರಾ?
ಜಾತ್ರೆಗಲ್ಲ, ವ್ಯವಸಾಯಕ್ಕೆ ತರ್ತಾ ಇರ್ತೀವಿ. ವರ್ಷ ವರ್ಷ ಚೇಂಜ್ ಮಾಡ್ತಾ ಇರ್ತೀವಿ.
ಓಕೆ ಸರಿ, ಎಷ್ಟು ಕೈ ಬಿಡ್ತೀರಾ?
ವ್ಯವಸಾಯಕ್ಕೋಸ್ಕರ ತಗೊಂತೀವಿ. ನಾವು 1.26 ಬಿಡ್ತೀವಿ. ನಮಗೆ ಒಂದಾಗಿವೆ.
1.20 ಒಂದಾಗಿದೆಯಾ? ಸರಿ, ನಿಮ್ಮ ಫೋನ್ ನಂಬರ್ ಹೇಳಿ.
9008542672.
ಇನ್ನೊಂದ್ಸತಿ ಹೇಳ್ಬಿಡಿ.
Sir,
phone number ಇನ್ನೊಂದ್ಸತಿ ಹೇಳಿ ಅಂದೆ.
9008542672.
ಊರು?
Mallasandra, Doddaballapura taluk.
Okay.
Subrahmanya ಘಾಟಿ ವರ್ಷ ವರ್ಷ ನಮಗೆ ಅನುಕೂಲವಾಗಿರುತ್ತದೆ. ನಾವು ಇದಕ್ಕೋಸ್ಕರವಾಗಿ ನಾವು ಎತ್ತು ವರ್ಷ ವರ್ಷ ಕಟ್ತಾ ಇರ್ತೀವಿ. ಕಾಯಸ್ಗೆ ಜೊತೆ 100 ಜೊತೆ ತಂದಿದ್ವಿ, 3 ಜೊತೆ, 3 ಜೊತೆ.
ಸೊ ಈ ಸರಿ ಎಷ್ಟು ಜೊತೆ ತಂದಿದ್ದೀರಾ ಎತ್ತಿಲ್ಲ ನೀವು? ಹಾಂ, 3 ಜೊತೆ ತಂದಿದ್ದೀರಾ. ಎಷ್ಟು ದಿನದವರೆಗೂ ಇರ್ತೀರಾ?
ನಾವು 3 ಲಕ್ಷ 4 ಲಕ್ಷ ಗಂಟೆ ಇರ್ತೀವಿ, 5 ಲಕ್ಷ ಗಂಟೆ ಇರ್ತೀವಿ.
ಅಲ್ಲಲ್ಲ, ಎಷ್ಟು ದಿನದವರೆಗೂ ಜಾತ್ರೆ ಇರ್ತೀರಾ ಅಂದೆ?
ಜಾರು 9 ದಿವಸ ಇರ್ತೀವಿ, 9 ದಿವಸ ಇರ್ತೀವಿ.
9 ದಿನ ಇರ್ತೀರಾ? ಸರಿ, ಈಗ ಯಾರಾದರೂ ಬಂದು ಕೇಳಿದಾರಾ?
ಕೇಳ್ತಾರೆ, ಇಲ್ಲ ಕೇಳ್ತಾ ಇದ್ದಾರೆ. 2.5ಗೆ, 1.5, 1.75, 2.75 ಹಿಂಗೆ ಕೇಳ್ತಾವ್ರೆ.
ಸರಿ, ನಿಮ್ಮ ಫೋನ್ ನಂಬರ್ ಕೊಡಿ.
8792.
92 ಆಯಿತಾ? 645772.
ಇನ್ನೊಂದ್ಸತಿ ಹೇಳಿ.
8792645772.
ಓಕೆ, ನಿಮ್ಮ ಹೆಸರು?
ಕೃಷ್ಣಪ್ಪ, ಮರಿಮಾಕ್ಲಹಳ್ಳಿ, ಚಿಕ್ಕಬಳ್ಳಾಪುರ ಜಿಲ್ಲೆ, ಮಂಚನಹಳ್ಳಿ ತಾಲೂಕು.
ಊರು? ಓಕೆ ಸರ್, ಓಕೆ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಶ್ರೀನಿವಾಸು, ಮರ್ಮಾಕ್ಲಳ್ಳಿ.
ಊರು? ಸೊ ಎಷ್ಟು ಜೊತೆ ತಂದಿದ್ದೀರಾ ನೀವು?
ನಾವು ಒಂದು 8 ಜೊತೆ ತಂದಿದ್ದೀವಿ.
8 ಜೊತೆ ಎಲ್ಲ ಹಳ್ಳಿಕಾರರು.
ಹ್ಞೂ, ಎಲ್ಲ ಹಳ್ಳಿಕರರು.
ಸೊ ಏನೇನು ರೇಟು ಅಂತ ಹೇಳ್ಕೊಂಬರ್ತೀರಾ?
ಹ್ಞೂ, ಹೇಳ್ತೀವಿ ಸರ್.
ಸರ್ ಹೇಳಿ.
1.20 ಸರ್.
ಇದಕ್ಕೆ 1.20 ಜೋಡಿ.
1.20 ಜೋಡಿ.
ಓಕೆ, ಎಷ್ಟು ಹಲ್ಲು?
ಹ್ಞೂ, ಎರಡೆರಡು.
ಆದಮೇಲೆ ಎಷ್ಟು ಹಲ್ಲು ಇದಕ್ಕೆ?
ಇದು ಎರಡೆರಡಲ್ಲಕ್ಕೆ ಇವಾಗ ಬಿದ್ದೈತೆ. 1.80, 1.80.
1.80 ಹೇಳ್ತಾ ಇದ್ದೀರಾ? ಹೆಚ್ಚು ಕಡಿಮೆ ಕೊಡ್ತೀರಾ?
ಹ್ಞೂ, ಹೆಚ್ಚು ಕಮ್ಮಿ 1.60ವರೆಗೂ ಕೇಳವ್ರೆ. 1.80 ಹೇಳ್ತಾ ಇದ್ದೀವಿ.
ಓಕೆ, ಅದು ನಿಮ್ಮದೇನಾ?
ಹ್ಞೂ, ಅದು ನಮ್ಮದೇ. ಪಕ್ರಾನು.
ಇದಕ್ಕೆ ಎಷ್ಟು ಕೇಳ್ತಾ ಇದ್ದೀರಾ?
ಇವು 2,20,000 ಹೇಳ್ತಾ ಇದ್ದೀವಿ.
ಹಲ್ಲು ಹಲ್ಲಾಗಿಲ್ವಾ?
ಇನ್ನೂ ಅಲ್ಲಿ ಹಾಕಿಲ್ಲ, ಇನ್ನೂ ಅಲ್ಲಿ ಹಾಕಿಲ್ಲ.
ಚೆನ್ನಾಗಿದೆ ಇದು.
ಹ್ಞೂ, ಚೆನ್ನಾಗೈತೆ. ಹ್ಞೂ, ಅಲ್ಲಿ ಹಾಕಿಲ್ಲ. ಇಕ್ರಪ್ಪ. ಹ್ಞೂ ಹ್ಞೂ
ಸೊ ಇಷ್ಟೊಂದು ಜೊತೆ ಎತ್ತನ ಹೆಂಗೆ ಸಾಕ್ತೀರಾ ನೀವು?
ಈ ವ್ಯವಸಾಯ ಮಾಡೋ ಸಾಕ್ತೀವಿ ನಾವು. ವ್ಯವಸಾಯ ಮನೆಯಲ್ಲೇ ಸಾಕ್ತೀವಿ.
ಅಲ್ಲ, ನಿಮ್ಮ ಮನೇಲೆಲ್ಲ ಇಟ್ಕೊಂಡಿದ್ದೀರಾ?
ಹ್ಞೂ, ನಾವು ಮನೆಯಲ್ಲಿ ಎರಡು ಜೊತೆ ಹಿರೇ ಇರ್ತವೆ. ನಾವು ಘಾಟಿ ಟೈಮಲ್ಲಿ ಒಂದೆರಡು ಜೊತೆ ಎಕ್ಸ್ಟ್ರಾ ತಗೊಬರ್ತೀವಿ. ಅದು ಅವತ್ತಿನಿಂದ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ನಾವು ಇದು ಅವತ್ತಿನಿಂದ ನಾವು ಸಾಕು ಬೆಳೆದವರವರು. ಒಂದು ಕಾಯಸು ದೇವರು ತಗೊಬರಕ.
ಓಕೆ ಸರಿ, ನಿಮ್ಮ ಫೋನ್ ನಂಬರ್ ಕೊಡಿ.
ಹ್ಞೂ, 8105380627.
Okay, thank you. ನಮಸ್ಕಾರ, ತಮ್ಮ ಪರಿಚಯ?
ನಮಸ್ಕಾರ. ತಮ್ಮ ಪರಿಚಯ ಮರಮಾಕ್ಲಹಳ್ಳಿ ಕೃಷ್ಣಪ್ಪ ಅಂತ, ಚಿಕ್ಕಬಳ್ಳಾಪುರ ಜಿಲ್ಲೆ, ಮಂಚನಹಳ್ಳಿ ತಾಲೂಕು. ನಾವು ಜಾತ್ರೆಗೆ ಅಂತ ವರ್ಷ ವರ್ಷ ಕಟ್ತೀವಿ. 4 ಲಕ್ಷ ರೂಪಾಯಿ ಎತ್ತಿದ್ದು,
ಎಷ್ಟಲ್ಲು?
ನಾಲ್ಕು ನಾಲ್ಕಲ್ಲು ಜೋಡಿ.
ಜೋಡಿನಾ? ಕೆಲಸ ಮಾಡಿಸ್ತೀರಾ?
ಕೆಲಸ ಮಾಡಿಸ್ತೀವಿ, ಅಗ್ರಿ ಕೆಲಸ, ಅದು ವ್ಯವಸಾಯ.
ಏನು ಕೆಲಸ? ವ್ಯವಸಾಯ. ಗಾಡಿ ಗಿಡಿ ಓಡಿಸ್ತೀರಾ ಅಥವಾ
ಎಲ್ಲ ಗಾಡಿ ಓಡಿಸ್ತೀವಿ, ನೇಗಿಲು ಓಡಿಸ್ತೀವಿ, ಎಲ್ಲ ಮಾಡ್ತೀವಿ. ಹೇಯ್,
ಎಲ್ಲಿಂದ ತಂದಿದ್ದು?
ನಾವು ಮಾಗಡಿ ಮದ್ದೂರು.
ಯಾವಾಗ?
ನಾವು ಅಂದರೆ 6 ತಿಂಗಳಾಯಿತು
ಓ, ಜಾತ್ರೆಗೋಸ್ಕರ ತೊಗೊಂಡ್ರಾ?
ಜಾತ್ರೆಗೋಸ್ಕರ ತಂದಿದ್ದು.
ಸರಿ, ಇದು ಬಿಟ್ಬಿಟ್ಟು ಬೇರೆ ಏನಾದ್ರು ಎತ್ತಿದ್ಯಾ ನಿಮ್ಮ ಹತ್ರ?
ನಮ್ಮ ಇದ್ದಿದ್ದೇವೆ, ಮನೇಲಿದ್ದಾವೆ, ಇನ್ನೂ ಈ ಕಡೆ ಇದ್ದಾವೆ.
ಎಲ್ಲಿ ಮನೇಲಿದೆಯಾ, ಇಲ್ಲೇ ತಂದಿದ್ದೀರಾ? ತೋರಿಸಿ ಬನ್ನಿ. ಇದು ನಿಮ್ಮವೇನಾ?
ಇವು ನಮ್ಮವೇ.
ಎಷ್ಟಲ್ಲು?
ಎರಡೆರಡಲ್ಲು, ಎರಡೆರಡಲ್ಲು.
ಎರಡಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ?
ಎರಡೂವರೆ ಹೇಳ್ತಾ ಇದ್ದೀವಿ, ಎರಡೂವರೆ ಹೇಳ್ತಾ ಇದ್ದೀವಿ.
ಎರಡೂವರೆನಾ?
87 92 92 ಆಯಿತಾ? 645772.
ಇನ್ನೊಂದ್ಸತಿ ಹೇಳಿ.
8792645772.
ಓಕೆ, ನಿಮ್ಮ ಹೆಸರು?
ಕೃಷ್ಣಪ್ಪ, ಮರಿಮಾಕ್ಲಹಳ್ಳಿ, ಚಿಕ್ಕಬಳ್ಳಾಪುರ ಜಿಲ್ಲೆ, ಮಂಚನಹಳ್ಳಿ ತಾಲೂಕು.
ಊರು? ಓಕೆ ಸರ್. ಓಕೆ ಸರ್, ನಮಸ್ಕಾರ.
ನಮಸ್ಕಾರ.
ಯಾವ ಊರು ನಿಮ್ಮದು?
ನಮ್ಮದು ಬಳ್ಳಾರಿ ಜಿಲ್ಲಾ, ಜಡೇಗೌಡ.
ನಿಮ್ಮ ಹೆಸರು?
ಸುಬ್ರಹ್ಮಣ್ಯ ದನ ತಗೊಂಡ್ ಬಂದ್ವಿ.
ಸರಿ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವೀಗೊಂದು 10 ವರ್ಷ ಕಡೆ ಬಂದಿದ್ರಿ, ಆವಾಗ ಒಂದು ಬಾರಿ ಬಂದಿದ್ವಿ, ಇವಾಗ ಮತ್ತೆ ಬಂದ್ವಿ ನೋಡೋಕ್ಕಾಗಿ ಒಂದು ಜೊತೆ ತಗೊಂಡು ಹೋಗ್ಕಾಗಿ.
ಸೊ ನೀವೇನು ವ್ಯಾಪಾರಿಗಳ ಅಥವಾ ರೈತರ?
ಇಲ್ರಿ, ರೈತ ರೈತ.
ಸರಿ, ಏನು ನೋಡಿ ತೊಗೊತೀರಾ ದನಗಳಲ್ಲಿ?
ನಾವು ಪಾಟು ಬಣ್ಣ, ಪಾಟ್ ಇಲ್ಲಿ ನೋಡು, ಪಾಟು ಸುಳಿ ಸೂತ್ರ ಇದು ಚಂದ ಚಂದಿದ್ವು, ಸುಳಿ ಬಣ್ಣ ಕಾಲು ಕೈ ಬೇಸ್ ಚೆನ್ನಾಗಿದ್ದದ್ದು ಒಳ್ಳೆ ಎತ್ತು ನೋಡಿ ತಗೊಂಡು ಹೋಗ್ತಾರೆ ವ್ಯವಸಾಯ ಮಾಡೋಕೆ.
ತೋರಿಸ್ತೀರಾ ಹಾಗೆ? ಪಾರ್ಟ್ ಅಂದ್ರೆ ಏನು? ಹಾಂ, ಇಲ್ಲಿ ಯಾವ ಥರ ದನಗಳು ಬಂದಿದೆ?
ಇಲ್ಲಿ ಬಿಳೆವು ಜಾಸ್ತಿ ರೀ, ಸೀಮೆವು ಕಿಲಾರಿವಿಲ್ಲ, ಕೆಂಪು ಬಿಳೆವು ಕಲರು ಕರೆವು ಬ್ಲ್ಯಾಕು ಸ್ವಲ್ಪ ಬಂದವ. ಬಿಳೆವು ಜಾಸ್ತಿ ರೀ, ಬೂದು ಬಿಳೆವು
ಸೊ ಇಲ್ಲಿ ನಮ್ಮ ಹಳ್ಳಿಕಾರು ನಿಮ್ಮ ಇದಕ್ಕೆ ವಾತಾವರಣಕ್ಕಾಗತ್ತಾ?
ಆತವ್ರಿ. ಬೇಸ್ ನಾವು ಮೇಯ್ಸ್ಕೊಂಡ್ರೆ ಬೇಸ್ ಆತವ್ರಿ. ಇಲ್ಲೇ ಬೇರೆ ಅಲ್ಲೇ ಬೇರೆ, ಅಲ್ಲೇ ಮೈ ಬರ್ತೈತ್ರಿ ನಮ್ಮ ಕಡೆಗೆ ಬೇಸ್ ಮೇಯ್ಸ್ಕೊಂಡ್ರೆ, ಇವ್ರ ಕಡೆ ಮೈ ಕಮ್ಮಿ ರೀ ಬರೋದು.
ಸೊ ಎಷ್ಟು ಜೊತೆ ಏನಾದರೂ ತೊಗೊಂಡಿದ್ದೀರಾ ಇದುವರೆಗೂ? ತೊಗೋಬೇಕಾ?
ಈಗ ತಗೋಬೇಕ್ರಿ, ಇನ್ನು ನೆಕ್ಸ್ಟ್ ನೋಡಕೈತಿರಿ.
ನೋಡೋಕೆ ಮಾತ್ರ ಬಂದಿದ್ದೀರಾ?
ಇವತ್ತು ಬೆಳಗ್ಗೆ ಬಂದಿವ್ರೆ, ಇನ್ನು ನಾಳೆ ಅಲ್ಲಿದ್ದು ತಗೊಂಡು ಹೋಗ್ತೀವ್ರಿ.
ಓಕೆ, ಎಷ್ಟು ದಿನ ಇರ್ತೀರಾ?
ನಾಳೆ ಇಟ್ಟಿರ್ತೀರಿ, ನಾಳೆ ನಾಡ್ದು 2 ದಿನ ನೋಡ್ಕೊಂತೀರಿ.
ಸೊ ಗಾಡಿನೂ ನಿಮ್ಮ ಜೊತೆ ತಂದಿದ್ದೀರಾ?
ಇಲ್ರಿ, ನಾವು ಬಾಡಿಗೆ ಮಾಡ್ಕೊಂಡು ಹೋಗ್ತೀವಿ ನಾವು.
ಇಲ್ಲ, ಗಾಡಿ ಇರ್ತಾವ, ಹಾಕೊಂಡು ಹೋಗ್ತೀವ್ರಿ.
ಬಾಡಿಗೆ ಮಾಡ್ಕೊಂಡು ಹೋಗ್ತೀರಾ? ಸರಿ, ಎಷ್ಟು ಜನ ಗುಂಪು ಬಂದಿರೋದು ನೀವು?
ಆ ಕಡೆ
ನಾವು ಒಂದು 4 ಬಂದೀವ್ರಿ, ಇನ್ನೂ ಬರೋರು ಕೂಡ ಇದಾರೆ.
ಇವತ್ತು ರಾತ್ರಿ ಎಲ್ಲ ಬಸ್ ಏರ್ತಾರೆ, ನಾಳೆ ಬೆಳಗ್ಗೆ ಇಲ್ಲಿ ಬರ್ತಾರೆ.
ಇನ್ನೂ ಒಂದು 8 ಮಂದಿ ಬರೋರು ಇದ್ದಾರೆ.
ಸರಿ, thank you.
Thank.
ನಿಮ್ದೇನ ನೋಡ್ತಾ ಇದ್ದೀರಾ? ಓಕೆ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ನಮ್ಮ ಹೆಸರು ಬರಮಗೌಡ ಅಂತ.
ಊರು?
ಊರು ಹಾವೇರಿ, ಹಾವೇರಿ ಜಿಲ್ಲಾ, ಹಾವೇರಿ ತಾಲೂಕು.
ಸೊ ಈ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಗೆ ಯಾವಾಗ ಬಂದ್ರಿ?
ನಾವು ಇವತ್ತೇ ಬೆಳಗ್ಗೆ ತಾನೇ ಬಂದಿರೋದು.
ನೋಡಿದ್ರೆ ಎಲ್ಲ ಕಡೆ?
ಹಾಂ, ನೋಡಿದ್ದೀವಿ ಅಡ್ಡಾಡಿ.
ಸೊ ಹೇಗಿದೆ ಈ ಜಾತ್ರೆ?
ಜಾತ್ರೆ ಪರವಾಗಿಲ್ಲ, ಒಳ್ಳೆಯ ದನಗಳು ಸೇರಿದಾವೆ. ಸ್ವಲ್ಪ ರೇಟು ಜಾಸ್ತಿ ಇದೆ.
ರೇಟ್ ಜಾಸ್ತಿ ಇದೆಯಾ?
ಹಾಂ
ಸೊ ವರ್ಷ ವರ್ಷ ಬರ್ತೀರಾ ಇಲ್ಲಿಗೆ?
ಹಾಂ, ವರ್ಷ ವರ್ಷ ಬರ್ತೇವೆ.
ಸೊ ಎಷ್ಟು ಜೊತೆ ತೊಗೊಂಡು ಹೋಗ್ತೀರಾ?
ನಾವು ಒಂದು 10 ಜೋಡಿ 11 ಜೋಡಿ ತಗೊಂಡು ಹೋಗ್ತೀವಿ.
ನಿಮ್ಮ ಥರ ಎಷ್ಟು ಜನ ಬಂದಿದ್ದಾರೆ?
ಭಾಳ ಜನ ಬಂದಿದ್ದಾರೆ.
ಸೊ ನಿಮ್ಮೂರಿಂದನೇನಾ ಅಥವಾ?
ಹಾಂ, ನಮ್ಮ ಕಡೆಯಿಂದ ಬಂದಿದ್ದಾರೆ, ಸುತ್ತಮುತ್ತಲು ಹಳ್ಳಿಯವರು ಬಂದಿದ್ದಾರೆ.
ಸುಮಾರು ಜನ ಐತಿ.
ಸೊ ಬೆಳಗ್ಗೆಯಿಂದ ಏನಾದರೂ ತೊಗೊಂಡ್ರಾ?
ಹಾಂ, ತಗೊಂಡಿದ್ದೆ.
ಎಷ್ಟು ಜೊತೆ ತೊಗೊಂಡ್ರಿ?
3 ಜೋಡಿ ತಗೊಂಡಿದ್ದೆ.
3 ಜೋಡಿ ತೊಗೊಂಡಿದ್ರಿ.
ಹಾಂ,
ನೀವೇನು ಮಾಡ್ತೀರಾ ತೊಗೊಂಡು?
ನಾವು ಮಾರಾಟ ಮಾಡ್ತೀವಿ.
ಅಲ್ಲಿ ನಿಮ್ಮೂರುಗಳಲ್ಲೇನಾ ಇಲ್ಲ ಬೇರೆ ಕಡೆ ಸಂತೆ ಗಿಂತೆಗೆ ಹೋಗ್ತೀರಾ?
ಹಾಂ, ಇಲ್ಲ ಇಲ್ಲ, ಹಾವೇರಿ ಮಾರ್ಕೆಟಿಗೆ ಮಾರಾಟ ಮಾಡೋದು.
ಸರಿ.
ಹ್ಞೂ,
ಸೊ ಈ ವರ್ಷ ಎಷ್ಟಕ್ಕೆ ತೊಗೊಂಡ್ರಿ ಏನು?
ಎಲ್ಲ ಲಕ್ಷದ ಮೇಲೆ, ಲಕ್ಷದೊಳಗೆ ಯಾವಂಥವು ಕೇಳ್ತಾಯಿದ್ರು ಸಿಗ್ತಾಯಿಲ್ಲ, ಲಕ್ಷದ ಮೇಲೆ ವ್ಯವಹಾರ ಇದೆ.
ಸೊ ರೇಟ್ ಸ್ವಲ್ಪ ಇದೆ ಇವತ್ತು.
ಹಾಂ,
ಸರಿ, thank you.
Okay.
ನಮಸ್ಕಾರ, ತಮ್ಮ ಪರಿಚಯ?
ಸರ್, ನಮ್ಮ ಊರು ಬಂದು ಕೊರಟಗೆರೆ ತಾಲೂಕು ಸಿಂಗ್ಲಿಕ್ಪುರ. ನನ್ನ ಹೆಸರು ಬಂದು ಶಶಿಧರ ಅಂತ ಹೇಳ್ಬಿಟ್ಟು. ನಾನು ಸುಮಾರು ವರ್ಷ ಜಾತ್ರೆ ಬರ್ತಾ ಇದ್ದೀನಿ, 18 ವರ್ಷದಿಂದ ಜಾತ್ರೆ ಬರ್ತಾ ಇದ್ದೀನಿ. ನನ್ನ ವೃತ್ತಿ ಏನಪ್ಪ ಅಂದರೆ ಹಳ್ಳಿಕಾರ್ ಬಿತ್ತನೆ ಹೋರಿ ಕಟ್ಟೋದು. ಯಾವಾಗಲೂ ಪ್ರತಿದಿನ ನಮ್ಮ ಮನೇಲಿ 1 2 ಬಿತ್ತನೆ ಹೋರಿ ಇದ್ದೇ ಇರ್ತವೆ
ಸೊ ಈ ಜಾತ್ರೆಗೆ ಬಂದಿರೋದೇನು ಪ್ರದರ್ಶನಕ್ಕ ಅಥವಾ ಮಾರಕ?
ಸರ್. ಎರಡಕ್ಕೂ ಸೇಲ್ ಆದರೆ ಸೇಲ್ ಆಗಿ ಮಾರಿದರೆ ಮಾರ್ಕೋಬೋದು, ಪ್ರದರ್ಶನ ಆದರೆ ಪ್ರದರ್ಶನ ಆಗ್ಬೋದು. ನಾವು ಪ್ರತಿ ವರ್ಷ ಬರಬೇಕು, ಏನೋ ಒಂದು ಕಯಸು ಬರಬೇಕು, ಆ ಜಾಗಕ್ಕೆ ನಮ್ಮ ಊರಿಗೆ ಕಟ್ಕೋಬೇಕು, ನಮ್ಮ ಮನೆಗೆ ನಾವು ಹೋಗ್ಬೇಕು.
ಸರಿ, ಓಕೆ. ಈ ಬಿಟ್ಟು ಬೇರೆ ಎಲ್ಲೆಲ್ಲಿ ಹೋಗ್ತೀರಾ ನೀವು?
ಸರ್, ಕ್ಯಾಮೇನಹಳ್ಳಿ, ಸಿದ್ಧಗಂಗೆ, ಮಾಗಡಿ, ಬೈನಗುಡಿ ಹೋಗ್ತಾ ಇರ್ತೀನಿ, ಸುಗ್ನಹಳ್ಳಿ.
ಓಕೆ ಸರ್. ಈಗ ಇಲ್ಲಿ ಎಷ್ಟು ತಂದಿದ್ದೀರಾ, ಎಷ್ಟು ಜೊತೆ ತಂದಿದ್ದೀರಾ?
ಸರ್, ಒಂದು ಜೊತೆ ಅದೊಂದು ಉಂಟಿ ಇದೆ
ಎರಡು ಬಿತ್ತನೆನಾ?
ಸರ್. ಇವೆರಡು ಬಿತ್ತನೆ, ಅದನ್ನು ಕ್ರಾಸಿಂಗ್ ಮಾಡಿಲ್ಲ, ಇನ್ನೂ ಇಲ್ಲ
ಕ್ರಾಸಿಂಗ್ ಮಾಡಿಲ್ಲ. ಓಕೆ ಸರ್. ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್. ಇವನ್ನ 2.20 ಹೇಳ್ತಾ ಇದ್ದೀನಿ.
ಹಲ್ಲು ಎರಡಲ್ಲ?
ಅಲ್ಲೂ ಎರಡಲ್ಲೂ ಸರ್. ಹಾಂ, ಎರಡಲ್ಲು
ಓಕೆ. ತಂದರೆ
ಸರ್. ಇದು ಚುಂಚನಗಿರಿ ತಂದಿದ್ದೆ.
ಚುಂಚನಗಿರಿ ಸರ್.
ಹಾಂ, ಅದನ್ನು ಮೊನ್ನೆ ಮಾಗಡಿ ಜಾತ್ರೆಯಲ್ಲಿ ತಗೊಂಡೆ.
ಓಕೆ.
ಹಾಂ,
ಸೊ ಏನು ಇದೇ ಥರ ಬೇರೆ ಕಡೆಯಿಂದ ಒಂದು ಕಡೆಯಿಂದ ತೊಗೊತಾ ಇರ್ತೀರಾ, ಇದು ಮಾಡ್ತೀರಾ, ಮಾಡ್ತಾ ಇರ್ತೀರಾ?
ಹೌದು ಸರ್, ಒಂದು ವರ್ಷ ಇಟ್ಕೊಂತೀನಿ, ತಗೊಂಡಿರ್ತೀನಿ, ಒಂದು ವರ್ಷ ಇಟ್ಕೊಂತೀನಿ, ಒಂದು ವರ್ಷ ಇಟ್ಕೊಂಡು ನೆಕ್ಸ್ಟ್ ವರ್ಷ ಒಂದು ಸೇಲ್ ಮಾಡ್ಕೊಂತೀನಿ
ಮೇವ್ ಗೀವೆಲ್ಲ ಏನು ಹಾಕ್ತೀರಾ?
ಸರ್. ಮೇವು ನಮ್ಮಲ್ಲಿ ಮುಸ್ಕಿನ ಜೋಳ, ರಾಗಿ ಹುಲ್ಲು, ಹಿಂಡಿ, ಬೂಸ, ಹಾಲು, ಮೊಟ್ಟೆ.
ಈ ಬಿತ್ತನೆ ಹೋರಿನ ಅಷ್ಟೊಂದು ಸಾಕು ಹಿಡಿಯೋದು ಕಷ್ಟ ಅಲ್ವಾ?
ಕಷ್ಟ ಸರ್, ಅದು ಅಭ್ಯಾಸ ಆಗ್ಬಿಟ್ಟೈತೆ.
ಹೆಂಗೆ ಹೆಂಗೆ ಮಾಡ್ತೀರಾ ಹೆಂಗೆ
ನಾವು ನಮ್ಮದೇ ಆದ ಒಂದು ಪ್ಲ್ಯಾನ್ ಇರ್ತೈತೆ, ಆ ಪ್ಲ್ಯಾನಿಂಗಲ್ಲಿ ನಾವು ಓರಿ ಹಿಡ್ಕೊಂತೀವಿ.
ಅಂದ್ರೆ ಏನು ಪ್ಲ್ಯಾನು?
ಏನು ಪ್ಲ್ಯಾನ್ ಅಂದರೆ ಅವು ಯಾವ ಯಾವ ಯಾಶ ಹೋಗ್ತವೆ, ಅವನ್ನ ಯಾವ ಥರ ನಾವು ಹಿಡ್ಕೊಂಡಿರ್ಬೇಕು, ಅದ್ರ ಏನಾದ್ರು ಗುಣ ಮುಂಚೆನೇ ಗೊತ್ತಿರ್ತೈತೆ ನಮಗೆ. ಒಂದಿನ ಎರಡು ದಿನ ಗುಣ ಗೊತ್ತಿರ್ತೈತೆ. ಆ ಗುಣ ಗೊತ್ತಿರೋದ್ರಿಂದ ಅದನ್ನ ಯಾವ ವೃತ್ತಿಯಾಗಿ ಹಿಡ್ಕೋಬೇಕು ನಾವು. ಇವಾಗ ಓಡಾಗೋ ಓರಿನ ಹೆಂಗೆ ಹಿಡ್ಕೋಬೇಕು, ಆಯಾ ಓರಿನ ಹೆಂಗೆ ಹಿಡ್ಕೋಬೇಕು, ಅದು ನಮ್ಮಲ್ಲಿ ಒಳಗಿರ್ತೈತೆ. ಅದು ವಂಶವೃತ್ತಿ ರಕ್ತ ಸಂಬಂಧದಿಂದ ಹುಟ್ಟಿರ್ತೈತೆ. ಹಂಗಾಗಿ ಅದು ಪ್ಲ್ಯಾನಿಂಗ್ ಬರ್ತೈತೆ.
ಸೊ ನಿಮ್ಮ ತಾತನ ಕಾಲದಿಂದ ನಾನು ಬರ್ತಾರೆ.
ಹೌದು ಸರ್, ನಮ್ಮ ತಾತನ ಕಾಲದಿಂದ ಕಟ್ತಾ ಇದ್ದೀವಿ.
ಓಕೆ
ಸುಮಾರು ನಮ್ಮ ಅಪ್ಪ 12 ವರ್ಷ ಹುಡುಗನ ಓರಿ ಕಟ್ತಾ ಇದ್ದೀವಿ. ನಮ್ಮ ಮನೇಲಿ ಯಾವತ್ತೂ ಓರಿ ಖಾಲಿ ಅಂತ ಇಲ್ಲ.
ಓಕೆ. ನಿಮ್ಮ ಫೋನ್ ನಂಬರ್ ಕೊಡೋಕೆ ಇಷ್ಟಪಡ್ತೀರಾ?
ಹೌದು ಸರ್, ಕೊಡ್ತೀನಿ.
ಹೇಳಿ.
9606867458.
Okay, thank you. ನಮಸ್ಕಾರ, ತಮ್ಮ ಪರಿಚಯ?
ನಮಸ್ತೆ ಸರ್. ಸರ್, ನಮ್ಮದು ಕೊರಟಗೆರೆ ತಾಲೂಕು ಕೊಳಲ ಹೋಬಳಿ ಕಾಟನಹಳ್ಳಿ ಗ್ರಾಮ, ಹನುಮಂತರಾಯಪ್ಪ ನನ್ನ ಹೆಸರು. ನಾವು ಓರಿ ಅವತ್ತಿಂದ ಬೀಜದೋರಿ ಸಾಕ್ತೀವಿ. ಓರಿ ನಾಲ್ಕಲ್ಲಾಗೈತೆ, ನಾಲ್ಕಲ್ಲಾಗೈತೆ.
ನಾಲ್ಕಲ್ಲ?
ಓರಿ 1.80 ಹೇಳ್ತೀವಿ, 1.60 ಕೇಳವ್ರೆ, ಕೊಟ್ಟಿಲ್ಲ. ಘಾಟಿ ಸುಬ್ರಹ್ಮಣ್ಯ ಜಾತ್ರೆಗೆ ಇದ್ದೀವಿ
ಸೊ ಎಷ್ಟು ವರ್ಷದಿಂದ ಜಾತ್ರೆಗೆ ಬರ್ತಾ ಇದ್ದೀರಾ?
ಸರ್. ನಾನು ಆಲೇ 15-20 ವರ್ಷದಿಂದ ಬರ್ತೀನಿ ಸರ್.
ಈ ವರ್ಷ ಹೇಗಿದೆ ಜಾತ್ರೆ?
ಈ ಹಾಗೆ ಐತೆ, ಇನ್ನು ಸೇರ್ತಾ ಐತೆ ಜಾತ್ರೆ. ಈಗ
ತುಂಬ ಜಾತ್ರೆ ಯಾವಾಗ?
ತುಂಬ ಜಾತ್ರೆ ಇನ್ನು 2 ದಿನ ಐತೆ ಸರ್, ಭಾನುವಾರ.
ಈ ನೀರಿಗೆ ಅದಕ್ಕೆ ಇದಕ್ಕೆಲ್ಲ ಸೌಲಭ್ಯ ಇದೆಯಾ ಅಲ್ಲಿ?
ಎಲ್ಲ ಸೌಲಭ್ಯ ಐತೆ ಸರ್.
ಯಾವ ಕಡೆಯಿಂದ ಜನಗಳು ಬರ್ತಾರೆ?
ಮಹಾರಾಷ್ಟ್ರದವ್ರು ಬರ್ತಾರೆ, ಹಾವೇರಿ, ಗದಗ, ರೋಣದವ್ರು ಬರ್ತಾರೆ, ಮಹಾರಾಷ್ಟ್ರದವ್ರು ಬರ್ತಾರೆ, ಆಂಧ್ರದವ್ರು ಬರ್ತಾರೆ, ಎಲ್ಲ ಬರ್ತಾರೆ ಸರ್.
ಬೆಳಗ್ಗೆಯಿಂದ ಯಾರಾದರೂ ಬಂದು ಕೇಳಿದ್ರ?
ಕೇಳವ್ರು ಸರ್.
ಕೇಳವ್ರ?
ಹ್ಞೂ,
ನೀವು ಎಷ್ಟು ಕೈ ಬಿಡ್ತೀರಾ?
ನಾವು 1.5 ಕಮ್ಮಿ ಕೊಡಲ್ಲ ಸರ್.
ಒಂದಕ್ಕಲ್ವಾ?
ಹಾಂ, ಒಂದಕ್ಕೆ
ಓಕೆ. ಎಲ್ಲಿಂದ ತಂದಿದ್ದಿದ್ದು?
ಸರ್. ನಮ್ಮೂರಿಗೆ ಬಿಟ್ಟಿದ್ದೆ ಇದು.
ನಿಮ್ಮ ಊರಿಗೆ ಹುಟ್ಟಿದ್ದು?
ಹಾಂ, ನಮ್ಮೂರಾಗೆ ಹಿಡ್ಕೊಂಡಿದ್ದು ನಾನು.
ನಿಮ್ಮ ಊರ್ದೇನಾ?
ನಮ್ಮೂರ್ದೇನೆ.
ಸರಿ.
ಸರಿ ಸರ್.
ಐದು
ಇದು ಸರ್, ಇದು ಈಗ ಒಂದಲ್ಲಿ ಕೆಡವಿದೆ,
ಒಂದಲ್ಲ?
ಒಂದಲ್ಲಿ ಕೆಡವಿದೆ, ಎರಡಲ್ಲಿಗೆ.
ಹಾಂ ಹಾಂ ಹಾಂ.
ಅದೇ ಊರೇ, ಅವರೇ ಹನುಮಂತರಾಯಪ್ಪ ಅಂತ ಇದೆ ಸರ್.
ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್ ಇದು 1.40 ಹೇಳ್ತೀವಿ, 1.40.
1.40. ನಿಮ್ಮ ಫೋನ್ ನಂಬರ್ ಹೇಳಿ ಹಂಗೆ.
ನಮ್ಮ ಫೋನ್ ನಂಬರು
ಹಾಂ,
8971304391.
ಇನ್ನೊಂದ್ಸತಿ ಹೇಳ್ಬಿಡಿ.
9 8971304391.
ಓಕೆ. ಹೆಸರು?
Hanumantharayappa sir.
Hanumantharaya.
Hanumantharayappa.
Cross ಆಗಿದೆ ಇದು. ಇದು ಹಳ್ಳಿಕಾರ್ ತಳಿ ಇದು. ಇದು ಹಸಿಗೋಸ್ಕರ ಸೇವೆ ಮಾಡಿಸೋಸ್ಕರ ಕಟ್ಕೊಂಡಿದ್ದೀವಿ ನಾವು. ಈಗ ಹಳ್ಳಿಕಾರ್ ತಳಿ ನೋಡಿ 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 ನಾವು ಅಭ್ಯಾಸ ಮಾಡ್ಬೇಕಂತೇಳಿ ಇದು ಹೋರಿ ತಂದು ಕಟ್ಕೊಂಡಿದ್ದೀವಿ ನಾವು. ಇದು ಹಳ್ಳಿ ಸ್ವಲ್ಪ ಪ್ರಬುದ್ಧ ಸಾಕ್ತಾಗ ಹಾಕೋದಲ್ಲ, ಭಾರಿ ಆಯ್ತಲ್ಲ, ಮಾರ್ಬಿಟ್ಟು ಸಿಗ್ತಾರ ಅಂತ ಎರಡಲ್ಲಿಂದ.
ಈಗ ಏನು ಸಾಕಕ್ಕೆ ಆಗ್ತಾ ಇಲ್ಲ ಅಂತ ಮಾರ್ತಾ ಇರೋದ ಸರ್?
ಹಾಂ,
ಸೊ ಮೊದಲು ಇನ್ನೂ ಇದನ್ನ ಬಿಟ್ಬಿಟ್ಟು ನಿಮ್ಮ ಮನೇಲಿ ಬೇರೆ ಏನಾದರೂ ಇದೆಯಾ?
ಬೇರೆ ಹಸುಗಳಿದ್ದೇವೆ. ಹಸುಗಳನ್ನು ಇದಕ್ಕೆ ಸೇವೆ ತಗೊಂಡಿದ್ದೇವೆ. ಈಗ ಅಕ್ಕಪಕ್ಕ ಕರ ಅಲ್ಲೇ ಒಂದು 10-15 ಕರ ಬಿಟ್ಟು ಬಿದ್ದವೆ, ಒಳ್ಳೊಳ್ಳೆ ಕರ ಬಿದ್ದವೆ. ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಭಾರಿ ಇದೆ ಸರ್. ಅದಕ್ಕೋಸ್ಕರ ಪ್ರೈಸ್ ಸಿದ್ಧಗಂಗೆಯಲ್ಲಿ ಫಸ್ಟ್ ಪ್ರೈಸ್ ಕೊಟ್ಟಿದ್ದು ಸರ್.
ಎಲ್ಲಾದರೂ ಪ್ರೈಸ್ ಗೀಸ್ ಮಾಡಿದ್ಯಾ?
ಹಾಂ, ಸಿದ್ಧಗಂಗೆ ಫಸ್ಟ್ ಪ್ರೈಸ್ ಬಂದಿತ್ತು ಎರಡಲ್ಲೂ.
ಸಿದ್ಧಗಂಗೇಲಿ ಫಸ್ಟ್ ಪ್ರೈಸ್ ಬಂತ? ಓಕೆ. ಏನಾದರೂ ಹೆಸರಿಟ್ಟಿದ್ದೀರಾ?
ಏನು ಇಟ್ಟಿಲ್ಲ ಸರ್, ಹೆಸರು ಇಟ್ಟಿಲ್ಲ, ಹೆಸರು.
ಹೆಸರೇನು ಇಟ್ಟಿಲ್ಲ. ಸರಿ, ನಿಮ್ಮ ಫೋನ್ ನಂಬರ್ ಹೇಳಿ.
9916573217.
ಓಕೆ.
ಕೃಷ್ಣಮೂರ್ತಿ.
ಕೃಷ್ಣಮೂರ್ತಿ ಅಂತ.
ಕೃಷ್ಣಮೂರ್ತಿ.
ಸರಿ. ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಪರಿಚಯ?
ನಾವು ದೊಡ್ಡಬಳ್ಳಾಪುರ ತಾಲೂಕು ಸಾಸಲು ಹೋಬಳಿ. 45 ವರ್ಷದಿಂದಲೂ ಈ ಜಾತ್ರೆಗೆ ಬರ್ತಲೇ ಇದ್ದೀವಿ. ಈ ಜಾತ್ರೆ ಬಗ್ಗೆ ಇವತ್ತಿನಿಂದ ಜಾತ್ರೆ ಸ್ಟಾರ್ಟ್ ಆಗಿದೆ.
ಎಷ್ಟು ದಿನ ನಡೆಯುತ್ತೆ?
ಇದು ಒಂದು 6-7 ದಿವಸ ಇರ್ತದೆ ಜಾತ್ರೆ. 20 ತಾರೀಕು ಅಂತ ಡೇಟ್ ಕೊಟ್ಟಿದ್ರು. 28ರ ತನಕ 27ರ ತನಕ ನಡೀತದೆ. ಆಮೇಲೆ ದನಿನ ಜಾತ್ರೆ ಹೊರಟೋಗ್ತದೆ. ಜನಿನ ಜಾತ್ರೆ ತೇರಿಗೆ ಒಳ್ಳೆ ಜನ ಸೇರ್ತದೆ, ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ. ಘಾಟಿ ಜಾತ್ರೆ ಚೆನ್ನಾಗಿ ನಡೀತಾ ಐತೆ. ಮೊದಲಿಗೂ ಈಗೂ ಅರ್ಧಕ್ಕರ್ಧ 50% ಜಾಸ್ತಿ ಆಗಿದೆ. ಮೊದಲು 50% 30-40 ವರ್ಷದಿಂದ ಕಮ್ಮಿ ಇತ್ತು. ಈಗ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿ ಒಳ್ಳೆ ಊಟ ಉಪಚಾರ, ಜನಕ್ಕೂ ಸವಲತ್ತು ಎಲ್ಲ ಮಾಡ್ತಾವ್ರೆ.
ಎಲ್ಲೆಲ್ಲಿಂದ ಬರುತ್ತೆ ದನಗಳಲ್ಲಿ?
ಈ ದನಗಳು ಇಲ್ಲಿಗೆ ದೊಡ್ಡಬಳ್ಳಾಪುರ ತಾಲೂಕು ಮತ್ತು ಗೋರಿಬಿದ್ಲೂರು, ಕೊರಟಗೆರೆ, ಆ ಕಡೆ ದೇವನಹಳ್ಳಿ, ಈ ಕಡೆ ಎಲ್ಲ ಕಡೆನೂ ಜಾತ್ರೆಗೆ ಬರ್ತಾರೆ. ಮಂಡ್ಯ, ಮದ್ದೂರು ತಾಲೂಕಿಂಟಲೂ ಜಾತ್ರೆಗೆ ಬರ್ತವೆ. ಈ
ಇದು ದಲ್ಲಾಳಿಗಳು ಕೊಂಡ್ಕೊಂಡವರು
ದಳ್ಳಾಳಿಗಳು ಕೊಳ್ಳೋರು ಹಾವೇರಿ, ಬಳ್ಳಾರಿ, ಹುಬ್ಳಿ, ಧಾರವಾಡ, ಕೊಪ್ಪಳ ಆ ಕಡೆಲಿಂಟಲೂ ಎಲ್ಲ ಆಂಧ್ರ ಎಲ್ಲ ಕಡೆಲ್ಲರೂ ಬರ್ತಾರೆ. ಈ ಕಡೆ ಇವತ್ತು ಸ್ಟಾರ್ಟ್ ಆಗಿರೋದು.
ಇವತ್ತು ಶುರು ಆಗಿರೋದಲ್ವಾ?
ಗಿರಾಕಿಯಿಂದ ಬಂದಿಲ್ಲ, ಯಾರೋ ಒಂಟಿವಾರಿ ಒಂಟಿವಾರಿ ಬಂದವ್ರೆ. ಇನ್ನು ನಾಳೆ ಇಂಟ ಗಿರಾಕಿ ನಾಳೆ ನಾಡ್ದು ಬರ್ತಾರೆ. ನಾಡೋದಕ್ಕೆ ಫುಲ್ ಆಗಿಬಿಡ್ತದೆ.
ನಾಳೆ ನಾಳೆ
22, 23ಕ್ಕೆ ಫುಲ್ಲು ಜಾತ್ರೆ ಆಗುತ್ತದೆ.
ಸರಿ.
ಆಮೇಲೆ ಒಂದು 3-4 ದಿವಸ ಜಾತ್ರೆ ಫುಲ್ಲಾಗಿರ್ತದೆ. ಆಮೇಲೆ ಮಾರದವು ಹೋಗ್ತಾ ಇರ್ತವೆ, ನಿಂತಿರೋ ಊರ ಕಡೆ ಹೋಗೋರು ಹೋಗ್ತಾ ಇರ್ತಾರೆ. ಒಟ್ಟಿನಲ್ಲಿ 28, 27ರ ತನಕ ಜಾತ್ರೆ ನಡೀತದೆ.
ಸೊ ಈ ಜಾತ್ರೆ ಏನಕ್ಕೆ ಫೇಮಸ್ ಇದು?
ಫೇಮಸ್ ಅಂದ್ರೆ ಒಳ್ಳೆ ಓರಿ ಕಟ್ತಾರೆ. ಒಳ್ಳೆ ಫೇಮಸ್ಸು ಅಂದರೆ ಅವತ್ತಿನ ಕಾಲದಿಂಟಲೂ ಎಲ್ಲ ಜಾತ್ರೆಗೂ ಇದು ಒಳ್ಳೆ ಫೇಮಸ್ ಆಗಿದೆ. ಸುಬ್ರಹ್ಮಣ್ಯ ಘಾಟಿ ಅಂದರೆ ಒಳ್ಳೆ ಫೇಮಸ್ಸು. ಫಸ್ಟು ಜನವರಿಗೆ ಇದಾಗ್ತದೆ. ಮತ್ತು ಇದು ಹಳ್ಳಿ ಕಾರು, ಒಳ್ಳೆ ಹಳ್ಳಿ ಕಾರು ಬರ್ತದೆ. ಒಳ್ಳೆ ದನ, ಜಾತಿ ಕರ, ಜಾತಿ ಹೋರಿಗಳು ಎಲ್ಲ ಕಟ್ಟೋದ್ರಿಂದ ಇಲ್ಲಿ ಒಳ್ಳೆ ಫೇಮಸ್ ಆಗೈತೆ. ಮತ್ತು ಸಿದ್ಧಗಂಗೆ ಜಾತ್ರೆ ಒಳಗೂ ಅದೇ ಸಿದ್ಧಗಂಗೆ ಜಾತ್ರೆನೂ ಒಳ್ಳೆ ಫೇಮಸ್ಸು. ಅಲ್ಲಿ ಒಳ್ಳೆ ದನ ಕರ ಬರ್ತವೆ, ಒಳ್ಳೆ ಹೋರಿ ಕಟ್ತಾರೆ, ಅದು ಫೇಮಸ್ ಆಗೈತೆ.
ಸೊ
ಇದು ಮುಗಿದ ಮೇಲೆ ಕ್ಯಾಮನಹಳ್ಳಿ ಅಂತ ಸೇರ್ತದೆ. ಅದ್ರಾಗೂ ದನ ಒಳ್ಳೆದು ಒಳ್ಳೆ ದನ ಬರ್ತದೆ, ಅಲ್ಲಿ ವ್ಯಾಪಾರ ಆಗ್ತದೆ. ಇದು ಮಾಡ್ತಾವ್ರೆ, ಪರವಾಗಿಲ್ಲ.
ಈಗ ನೀವೇನು ತಂದಿದ್ದೀರಾ?
ನಾವು ಹೋರಿ ತಂದಿದ್ದೀವಿ ಸರ್.
ಸ್ವಲ್ಪ ಆಫ್ ಮಾಡ್ಬಿಡಿ, ತೋರಿಸ್ತೀರಾ?
ಹ್ಞೂ, ತೋರಿಸ್ತೀವಿ ಸರ್.
ಸರಿ, ಎಷ್ಟಲ್ಲೋ?
ಇದು 6 ನಾಲ್ಕಲ್ಲು ಆರಲ್ಲು.
ಜೋಡಿ ಅಲ್ಲ ಅದು, ಒಂದು ಒಂಟಿನಾ?
ಹ್ಞೂ, ಜೋಡಿ ಅಲ್ಲಲ್ಲ, ಜೋಡಿನೇ ಇದು.
ಜೋಡಿನೇನಾ?
ಜೋಡಿ.
ಹಾಂ,
ಇವು ನಾಲ್ಕಲ್ಲು ಒಂದು ಆರಲ್ಲಿ ಬಿದ್ದೈತೆ.
ಓಕೆ. ಇನ್ನು ಕೊಡಕ್ಕೆ ತಂದಿದ್ದೀರಾ ಅಥವಾ ಸುಮ್ಮನೆ?
ಇಲ್ಲ, ನಾವು ಮಾರಾಟಕ್ಕೆ ತಂದಿರೋದು. ಮನೆಯಲ್ಲಿ ಒಂದು ಜೊತೆ ಇದ್ದವು, ಇನ್ನೂ ಬಂದಿಲ್ಲ. ಇವಾಗ ಎರಡು ಜೊತೆ ತಗೊಂಡು ವ್ಯಾಪಾರಕ್ಕೆ ತಗೊಬಂದಿದ್ದೀವಿ.
ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು 1.40 ವ್ಯಾಪಾರ ಹೇಳ್ತಾ ಇದೀವಿ. ನಮಗೆ 2 ಲಕ್ಷ ಆಗೈತೆ, ಆಗ್ಯಾವೆ.
ಎಲ್ಲಿಂದ ತಂದ್ರಿ?
2.40 ಹೇಳ್ತೀವಿ, ನಮಗೆ 2 ಲಕ್ಷ ಆಗ್ಯಾವೆ.
ಎಲ್ಲಿಂದ ತಂದಿದ್ದು?
ನಾವು ಇಲ್ಲಿ ಕೊಟಲ್ದಿನ್ನೆ ಅಂತ ಹೇಳ್ಬಿಟ್ಟು ಗೋರಿಬಿದ್ಲೂರು ತಾಲೂಕಿನಿಂದ ತಗೊಬಂದ್ವಿ.
ಏನು ಕೆಲಸಕ್ಕೆ ಮಾಡಿಸ್ತೀರಾ ಏನಾದರೂ?
ಕೆಲಸ ವ್ಯವಸಾಯ ಮಾಡ್ತೀವಿ ನಾವು. ಆರಂಭ ಮಾಡೋಕ್ಕೆ ವ್ಯವಸಾಯ ನಾವು ಅವತ್ತಿನಿಂದ ನಮ್ಮ ಅಪ್ಪರ ಕಾಲದಿಂಟಲ್ಲ ವ್ಯವಸಾಯ ಮಾಡ್ಕೊಂಡು ಬಂದಿದ್ದೀವಿ. ಒಂದು ಜೊತೆ ಎರಡು ಜೊತೆ ನಾವು ಇಟ್ಕೊಂಡೇ ಇರ್ತೀವಿ ವ್ಯವಸಾಯಕ್ಕೆ. ಈ ಜಾತ್ರೆ ಟೈಮ್ನಾಗ ವ್ಯಾಪಾರದಾಗ 4-5 ಜೊತೆ ಹಾಕಿ ಮಾರ್ಸೋದು, ಲಾಸು ಆಗ್ತದೆ, ಲಾಭನೂ ಬರ್ತದೆ.
ಸುಮ್ಮನೆ ಕಾಯಸ್
ಕಯಾಸಿಗೆ ನಾವು ಆವತ್ತಿನಿಂದ ಮಾಡ್ಕೊಂಬಂದಿರೋದಕ್ಕೆ ಮಾಡ್ತಾಯಿದ್ದೀವಿ.
ಸಂಪಾದನೆ ಮಾಡೋದೇನಿಲ್ಲ, ಹಿಂದೆ ತಾತವ್ರ ಕಾಲದಿಂದ ಬಂದಿರೋದು ಇದು.
ಮಾಡ್ಕೊಂಡು ಅದೇ ವ್ಯಾಪಾರ ಹಂಗೆ ಮುಂದುವರಿಸ್ಕೊಂಡು ವ್ಯವಸಾಯ ರೈತರು ನಾವು, ಅದರಿಂದ ಅದನ್ನೇ ಮುಂದುವರಿಸ್ಕೊಂಡು ಬರ್ತಾಯಿದ್ದೀವಿ.
ಅದೊಂದು ಖುಷಿಗೆ ಘಾಟಿದು.
ಸರಿ, ನಿಮ್ಮ ನಂಬರ್ ಕೊಡ್ತೀರಾ?
ಹ್ಞೂ, ಕೊಡ್ತೀವಿ.
ಹೇಳಿ.
9449512024.
ಇನ್ನೊಂದ್ಸತಿ ನಿಮ್ಮ ಹೆಸರು ಹೇಳ್ಬಿಡಿ.
ರಾಮಣ್ಣ.
ಓಕೆ ಸರಿ.
ದಾಸರಪಾಳ್ಯ ರಾಮಣ್ಣ.